ಸ್ಪೆಷಲ್ ಪಾರ್ಟ್ನರ್ ಎ ಟು ತ್ರೀ ರಮ್ಮಿಯಿಂದ ಇದೆ ಈಗ ನೀವು ಶುರು ಆದ್ಮೇಲೆ ರಮ್ಮಿ ಆಡಿದವರು ರಮ್ಮಿ ಆಡಿಸ್ತೀರಾ ಆಮೇಲೆ ಅವ್ರ ಮನ ಮಠ ಕಳ್ಕೊಂಡು ಒಂದಿನ ಸುಸೈಡ್ ಮಾಡ್ಕೊಂತಾರೆ ಸುದೀಪ್ ಸರ್ ಪ್ರೋಗ್ರಾಮ್ ಇಂಥ ಒಂದು ಸ್ಪೆಷಲ್ ಪಾರ್ಟ್ನರ್ ಬೇಕಿತ್ತ सी आदो इधों क्लाइंटो अंदर यूजुअल आवर तो कौन डालेगा नाउ अंदर सेल आगे रहते सेल मारे रहता है सो हंगागिया दो अंदर रखते हैं अलावा नेमी के सोशल रेस्पॉन्सिबिलिटी रहता है सर आई टेक द आंसर प्लीज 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 क्या सी इट्स अबाउट कैन यू टेल मी द क्वेश्चन तोड़े आई ब्लडर्स्टन क्ली What social media? He's asking A23 Ram is a sponsor. Yeah. How should I subscribe? No, no. no. <laughs> <laughs> we will get the. So deep, sir. So deep, sir being the face of this. Yeah, so how should but, I subscribe and how do we win? <laughs> <laughs> uh, see, there are two things. One is to win the cons win the show, and second is winning with a to review a 2 I have I have no idea. Uh, but coming to the. See. Um, is, it, is the uh, games of, uh, banned in the state? The answer is no, right? It is allowed, very much allowed in the state. The government of India, government of the state, is responsible to decide the rules. I think the morality is subject matter. What is right for you may not be right for someone else. I think we are abiding by what the government of state and the government of India rules and regulations are around. And also, what uh, all of us believe uh, in our morality about the, uh, following the rules of the government. So, I think the, the state allows it, companies running it, company allows it, and it's an entertainment. It's Anything can be misused. A lot of people misuse every, some things which are very right, right. So, I think these are questions which are beyond the realms of our uh, decision making. As far as the government allows it and uh, it's relevant for us, we, we, we follow the government rules. ಓಕೆ ಇದೇ ಪ್ರಶ್ನೆಗೆ ಸುದೀಪ್ ಸರ್ ಏನಂತೀರ ನಿಮ್ಗೆ ಅನ್ಸುತ್ತೆ ಪ್ರಶಾಂತ್ ಸರ್ ಆಕ್ಚುಲಿ ತಿಳುವಳಿಕೆ ಇರುವಂತಹ ಒಂದು ಸಮಾಜ ಸರ್ ಒಂದು ಬುದ್ಧಿವಂತಿಗೆ ಇರುವಂತಹ ಸಮಾಜ ಇಲ್ಲಿ ಸಿಗರೇಟ್ ಇದೆ ಕುಡಿತಾ ಇದೆ ಇದೆ ಎಲ್ಲದಕ್ಕಿನ್ನ ಹೆಚ್ಚಾಗಿ ಮನೆಯಲ್ಲಿ ತಂದೆ ತಾ ಏನ್ ಬೇಕೋ ನಾವು ಆಯ್ಕೆ ಮಾಡಬೇಕು ಸಮಾಜದಲ್ಲಿ ಕೋವಿಡ್ ಇದೆ ಸಮಾಜದಲ್ಲಿ ಹೆಲ್ತು ಇದೆ ಎಣ್ಣೆನೂ ಇದೆ ಎಣ್ಣೆನೂ ಇದೆ ಚಾಯ್ಸಸ್ ಆಫ್ ದಂಡ್ ಸೆಕೆಂಡ್ಲಿ ಗೌರ್ಮೆಂಟ್ ತಗೊಳ್ಳೋ ಟ್ಯಾಕ್ಸ್ ನಮಗೆ ಅನ್ಸುತ್ತೆ ಬಹಳ ದೊಡ್ಡ ತಪ್ಪು ಮಾಡ್ತಾ ಇದಾರೆ ನಮ್ಮ ಹತ್ರ ಸಿಕ್ಕಾಪಟ್ಟೆ ಟ್ಯಾಕ್ಸ್ ತಗೋತಾರೆ ತುಂಬಾ ದೊಡ್ಡ ವಸೂಲಿ ಮಾಡ್ತಾರೆ ಬಟ್ ಸಮಟೈಮ್ಸ್ ಟು ರನ್ ದ ಕಂಟ್ರಿ ದ ಗೌರ್ಮೆಂಟ್ ಹ್ಯಾಸ್ ಟು ಡೂ ಡೂ ವಾಟ್ ದೇ ಟು ಟು ರನ್ ದ ಶೋ ಸಮ್ ಪೀಪಲ್ ನೀಟ್ ಈಗ ಒಂದು ಶೋ ನಡೆಸ್ಬೇಕಾದ್ರೆ ಪ್ರತಿ ವರ್ಷ ಹೋಗ್ತಾ ಹೋಗ್ತಾ ಖರ್ಚು ಅಷ್ಟೇ ಆಗುತ್ತೆ ಈಗ ನಮಗೆ ಆಸೆ ಇದೆ ಸರ್ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರನೇ ಬಂದು ಏನಾದ್ರು ಕಾಂಟ್ರಿಬ್ಯೂಷನ್ ಕೇಳೋಣ ಅಂತ ಎಲ್ಲ ಇಲ್ಲಿ ಕೂತಿರೋ ಸಂಸ್ಥೆಗಳ ಹತ್ರ ಹೋಗಿ ಎಷ್ಟಾಗುತ್ತೆ ಕೊಡಿ ಅಂತ ಕೇಳೋಣ ಅಂತ ಬರಲ್ಲ ಒಂದು ಶೋ ನಡೆಸ್ಬೇಕಾದ್ರೆ ಈಗ ನೀವು ಬರಿಯ ಏ ಟು ತ್ರೀ ಅಂತ ನೋಡ್ತಾ ಇದ್ರಿ ನಾನು ಬಿಗರ್ ಪಿಕ್ಚರ್ ನೋಡ್ತೀನಿ ಸರ್ ಒಂದು ಬಿಗ್ ಬಾಸ್ ಇಂದ ಎಷ್ಟು ಮನೆ ಉದ್ದಾರ ಆಯ್ತು ಎಷ್ಟು ವ್ಯಕ್ತಿತ್ವಗಳು ಉತ್ತರ ಆಯ್ತು ಎಷ್ಟು ಜನಕ್ಕೆ ಕೆರಿಯರ್ ಆಯ್ತು ಕೆರಿಯರ್ ಆದವ್ರೆಲ್ಲ ಹೋಗಿ ಸಬ್ಸ್ಕ್ರೈಬ್ ಮಾಡಿದ್ರ ಇಲ್ಲ ಅವರು ಏನ್ ಮಾಡ್ಕೊಂಡ್ರು ಅವ್ರ ಜೀವನ ಹೆಂಗ್ ಕಟ್ಕೊಂಡ್ರು ಅದನ್ನ ನೋಡಿ ವೀಕ್ಷಕರು ಏನೇನ್ ಕಲ್ತರು ಆಲ್ವೇಸ್ ಇಫ್ ಯು ಆಸ್ಟ್ ಮೀ ಐ ಥಿಂಕ್ ಐ ಹಾವ್ ಆಲ್ವೇಸ್ ಇನ್ ಅ ಬಿಗ್ ಪಿಕ್ಚರ್ಸ್ ವೆರಿ ವೆರಿ ಮೈನ್ಯೂಟ್ ಥಿಂಗ್ಸ್ ಬಿಕಾಸ್ ನನಗೆ ಗೊತ್ತಿರೋ ಹಾಗೆ ಪ್ರತಿ ಒಬ್ಬನಿಗೂ ನಮ್ಮ ಸಮಾಜದಲ್ಲಿ ನಮ್ಮ ಸಹೋದರ ಸಹೋದರಿಯವರು ಮನೆಯವರು ಯಾರು ಎಲ್ಲಾರು ತಿಳುವಳಿಕೆ ಇರೋರು ವಿ ಆಲ್ ನೋ ಹೌ ಟು ಮೇಕ್ ಅ ಚಾಯ್ಸಸ್ ಇನ್ ಲೈಫ್ ವಿರಿತ್ ಮಿನಿಮ್ ಪವರ್ ದಟ್ ಐ ಕಾಂಟ್ ಯು ಆನ್ಸರ್ ಯು ಪ್ರಾಪರ್ಲಿ ನಾನು ಮೋದಿ ಅವ್ರನ್ನ ಸಿದ್ದರಾಮಯ್ಯ ಅವ್ರನ್ನ ಎಲ್ಲಾರನ್ನ ಹ್ಯಾಂಡಲ್ ಮಾಡಂಗಿದ್ದರೆ ಬೇರೆ ರೀತಿ ಆಗಿರೋದು ಸರ್ ಬಹುಶಃ ಮುಂದೆ ಯಾವತ್ತು ರಾಜಕಾರಣಿ ಆದಾಗಿದ್ದೇ ಬನ್ನಿ ನಿಮ್ಗೆ ಆ ಇದ್ ಖುಷಿಯನ್ನ ನೆರವೇನು ಮಾಡ್ತೀನಿ